ಸಹ್ಯಾದ್ರಿ ಇಂಜಿನಿಯರಿಂಗ್ ಹಾಗೂ ಮ್ಯಾನೇಜ್ಮೆಂಟ್ ಕಾಲೇಜು ಮಂಗಳೂರಿನಲ್ಲಿ ಸಿನರ್ಜಿಯಾ ಎರಡು ಸಾವಿರದ ಇಪ್ಪತ್ತ ಐದು ವಿಜ್ಞಾನ ಕೌಶಲ್ಯ ಮೇಳ ಆಯೋಜಿಸಿದೆ. ಶೈನ್ ಫೌಂಡೇಶನ್ ಸಹಯೋಗದೊಂದಿಗೆ ಸಿನರ್ಜಿಯಾ ಎರಡು ಸಾವಿರದ ಇಪ್ಪತ್ತ ಐದು ಎಂಬ ರಾಷ್ಟ್ರೀಯ ಮಟ್ಟದ ಸೃಜನಾತ್ಮಕ ನವೋದ್ಯಮ ಮೇಳವು ನವೆಂಬರ್ ಆರರಿಂದ ಎಂಟರವರೆಗೆ ನಡೆಯಲಿದ್ದು, ಈ ಕಾರ್ಯಕ್ರಮವು ವಿಜ್ಞಾನ, ತಂತ್ರಜ್ಞಾನ ಹಾಗೂ ಸೃಜನಶೀಲತೆಯ ಸಂಯೋಜನೆಯ ಮೂಲಕ ಸಾಮಾಜಿಕ ಸವಾಲುಗಳಿಗೆ ಪರಿಹಾರ ಕಂಡುಹಿಡಿಯುವ ವೇದಿಕೆಯಾಗಿದೆ ಎಂದು ಸಹ್ಯಾದ್ರಿ ಇಂಜಿನಿಯರಿಂಗ್ ಹಾಗೂ ಮ್ಯಾನೇಜ್ಮೆಂಟ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಎಸ್ ಇಜಂಗನೇರಿ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ದೇಶಾದ್ಯಂತ ನಾಲ್ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಶೈಕ್ಷಣಿಕ ಸಂಸ್ಥೆಗಳಿಂದ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆ ಇದ್ದು, ಕಾರ್ಯಕ್ರಮವು ನವೋದ್ಯಮ, ಸಂಶೋಧನೆ ಹಾಗೂ ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. ನವೆಂಬರ್ ಆರರಂದು ಉದ್ಘಾಟನಾ ಸಮಾರಂಭ ನಡೆಯಲಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ಸುಧೀರ್ ಶೆಟ್ಟಿ, ಡಾಕ್ಟರ್ ಶಮಂತ್ ರೈ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆರು, ಏಳು ಮತ್ತು ಎಂಟನೇ ತಾರೀಕಿಗೆ ಇದೇ ತಿಂಗಳು ನಮ್ಮ ಕಾಲೇಜಿನಲ್ಲಿ ಸರ್ವೇಸಾಧಾರಣ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಇದನ್ನು ವೀಕ್ಷಿಸುವಂಥ, ಬಂದು ಹೋಗುವಂಥ ಮತ್ತು ಪಾಲ್ಗೊಳ್ಳಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇವತ್ತಿನ ದಿವಸ ರಾಷ್ಟ್ರೀಯ ಮಟ್ಟದಲ್ಲಿ ತಮಗೆಲ್ಲ ತಿಳಿದಂಗೆ ಎರಡು ಸಾವಿರದ ಇಪ್ಪತ್ತರ ನಂತರ new national education education policy ಬಂದ ಮೇಲೆ ಟೆಕ್ನಿಕಲ್ ನಾಲೆಜ್ ಜೊತೆ ಇವತ್ತಿನ ದಿವಸ ಸ್ಕಿಲ್ಲಿಗೆ ಭಾಳ ಪ್ರಾಮುಖ್ಯತೆಯನ್ನು ನೀಡ್ತಾ ಇದೆ. ಆದರೆ ಸಹ್ಯಾದ್ರಿ ಕಾಲೇಜಿನಲ್ಲಿ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಪ್ರಾರಂಭವಾಯಿತು. ಆವಾಗಿನಿಂದ ಈವನ್ ಎನ್ ಇ ಪಿ ಬರೋಕ್ಕಿಂತ ಮುಂಚಿತನೂ ಈ ಕ್ರಿಯಾಶೀಲತೆಗೆ ಮತ್ತು ಈ ಸ್ಕಿಲ್ಲಿಗೆ ಬಹಳ ಮಹತ್ವವನ್ನು ಕೊಟ್ಟು ನಮ್ಮಲ್ಲಿ ಮಕ್ಕಳಿಗೆ ಒಂದು ಸಪ್ರೇಟ್ ಬಿಲ್ಡಿಂಗನ್ನು ಮಾಡಿ one point five lakh square ಫೀಟದ್ದು ಅವರಿಗೆ ಸ್ಕಿಲ್ ಡೆವಲಪ್ಮೆಂಟಿಗೆ ಕ್ರಿಯಾಶೀಲತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಕಷ್ಟು ಅವಕಾಶಗಳನ್ನ ನಾವು ಮಾಡಿಕೊಟ್ಟಿದ್ವಿ. ಇದರ ಜೊತೆಗೆ ಈಗ ರೀಸೆಂಟಾಗಿ ನಮ್ಮಲ್ಲಿ ಎಂಫಸಿಸ್ನಿಂದ ಸುಮಾರು ಎರಡು ಕೋಟಿ ನಮಗೆ ಗ್ರ್ಯಾಂಟ್ ಸಿಕ್ಕಿದೆ. ಅದರಲ್ಲಿ ಮೊದಲನೇ ಹಂತದಾಗಿ ಐವತ್ತು ಲಕ್ಷ ರಿಲೀಸ್ ಮಾಡಿದ್ದಾರೆ. ಅಲ್ಲಿ ನಾವು ಐದು ಲ್ಯಾಬ್ರೋಟ್ರಿಯನ್ನು ಈ ಸ್ಕಿಲ್ ಡೆವಲಪ್ಮೆಂಟ್ ಸಲುವಾಗಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಎಸ್ಟಾಬ್ಲಿಷ್ನು ಮಾಡಿದ್ದಾಗಿದೆ. ಅದಕ್ಕೋಸ್ಕರ ತಮ್ಮಲ್ಲಿ ಇವತ್ತಿನ ದಿವಸ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಈ ಏರೋಫಿಲಿಯಾ ಕೊನೆಯ ದಿವಸ ಇರುತ್ತೆ. ಮೊದಲನೇ ದಿವಸ ಈಗ ಡೆನ್ಮಾರ್ಕ್ನಿಂದ ಹೇಳಿದರು ನಮ್ಮ ಡೀನ್ ಅವರು, ಮುಖ್ಯ ಅತಿಥಿಗಳ.